ಸರ್ಕಾರದ ವಿವಿಧ ಯೋಜನೆ ಅಕ್ಕಿಗೆ ಕಣ್ಣು ಹಾಕಿದ ನಾಲ್ವರು ಕದೀಮರು. ರಬಕವಿ ಬನಹಟ್ಟಿ ಸುಮಾರು ಎರಡ್ ಸಾವಿರದ ಐನೂರ ಅರವತ್ತು ಕೆಜಿ ಪಡಿತರ ಅಕ್ಕಿ ವಶಪಡಿಸಿಕೊಂಡ ಅಧಿಕಾರಿಗಳು. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಮತ್ತು ಆಹಾರ ಇಲಾಖೆಯ ಅಧಿಕಾರಿಗಳು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶ್ರೀ ರಾಘವೇಂದ್ರ ದೇವಸ್ಥಾನ ಹತ್ತಿರ ಇರುವ ರಾಘವೇಂದ್ರ ಗಂಗಪ್ಪ ತೇಲಿ ಅವರ ಮನೆಯ ಮೇಲೆ ದಿಢೀರನೆ ದಾಳಿ ನಡೆಸಿದ ಅಧಿಕಾರಿಗಳು ಎರಡೂವರೆ ಟನ್ ಪಡಿತರ ಅಕ್ಕಿ ವಶಪಡಿಸಿಕೊಂಡು ನಾಲ್ಕು ಜನರ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. Raghavendra Gangappa Teli, A two Mansoor Allauddin Syed, A three Mallappa Venkappa Athani, A four Savita ಗಂಡ ರಾಘವೇಂದ್ರ ತೇಲಿ ಆರೋಪಿಗಳಾಗಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದರು. ಈ ಎ ಒನ್ ಆರೋಪಿಯಾದ ರಾಘವೇಂದ್ರ ಗಂಗಪ್ಪ ತೇಲಿ ಈತನ ಮೇಲೆ ಈ ರೀತಿ ಸಾಕಷ್ಟು ಕೇಸ್ ದಾಖಲಾಗಿರುವುದು ಕಂಡುಬಂದಿದೆ. ಪೊಲೀಸ್ ಮೂಲಗಳಿಂದ ವಿಷಯ ತಿಳಿದು ಬಂದಿದೆ. ಇದಷ್ಟೇ ಅಲ್ಲದೆ ಈ ಅಕ್ರಮ ದಂಧೆಯಲ್ಲಿ ಈತನೇ ಕಿಂಗ್ ಪಿನ್ ಎಂದ್ರೂ ತಪ್ಪಾಗ್ಲಾರದು. ವರದಿ ಆಸ್ಮಾ ಕಮಲನವರ.
ನಂಬರ್ ಐತ್ರಿ.
ಏ ಗಾಡಿ ನಂಬರ್ ಹೇಳು.
K forty nine two one zero seven
ಅಲ್ಲಿ ಯಾರು ಸಿಗ್ತಾರೆ ನೋಡ್ರಿ ಫೋನ್.
seven.
ಒಂದು ಒಂದು ಫೋಟೋ ತೆರೀರಿ. ವಾಲ್ಯ ಅಂದ್ರೆ ಹೆಂಗ? ಅಧಿಕಾರಿಗಳು ವಾಲ್ಯ ಅಂದ್ರೆ ನಾವು ನಿಂದ್ರಂದ್ರೆ ಏನು?
ಏ ರವಿ, ಏ ರವಿ.
ಹನ್ನೆರಡು ಮೂವತ್ತೈತಿ. ಏಟು ಒಂಬತ್ತು
ಇದು ಯಾವಾಗ ನೋಡ್ತೈತಪ್ಪ ಅಂತಂದ್ರ ನಾವು ಅಂಕಿ ಸಂಖ್ಯೆ ಹೇಳ್ಬೇಕಾಕೈತಿ. ಯಾಕಂದ್ರೆ ನಮ್ಮ ಕಣ್ಣು ಮುಂದನ ಆದಂತ ಘಟನೆಗಳು. ಸರ್ಕಾರ ನಮ್ಗ ಫ್ರೀಯಾಗಿ ಅಕ್ಕಿ ಕೊಟ್ರ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿಯನ್ನ ತಗೋತಾರ, ಹತ್ತರಿಂದ ಮೂವತ್ತು ಮೂವತ್ತೈದು ರೂಪಾಯಿಗೆ ಮಾರ್ತಾರ. ಇದು ಬಡವರ ಮೇಲೆ ಹೊಟ್ಟೆ ಮೇಲೆ ಕಾಲು ಹೊಂದಲ್ಲೋ, ಇದು ಅನ್ಯಾಯ ಹೊಂದಲ್ಲೋ, ಇದು ಭ್ರಷ್ಟಾಚಾರ ಹೊಂದಲ್ಲೋ. ಇದ್ರ ಬದ್ದಲ್ಲ ನಾವೆಲ್ಲರೂ ಭ್ರಷ್ಟಾಚಾರ ಮುಕ್ತ ಮಾಡಾಕ ಹೊಂಟಾಗ ಈ ಭ್ರಷ್ಟಾಚಾರ ಜನರ ಬಗ್ಗೆ ಕಡಿವಾಣ ಸರ್ಕಾರ ಹಾಕಬೇಕು ಅಂತ ಹೇಳಿ ನಾನು ಪತ್ರಿಕಾ ಮುಖಾಂತರ ಹೇಳ್ತೀನಿ.